ತಂದೆಯು ಸತ್ತರೆ ಒಂದು ತಲೆಯು ಹೋದಂತೆ, ತಂದೆಯು ಸತ್ತರೆ ತಲೆಯು ಹೋದಂತೆ, ಹೆತ್ತ ತಾಯಿಯು ಸತ್ತರೆ ಹೊಟ್ಟಿ ಒಳಗಿನ ಕರಳು ಹರಿದಂತೆ. ಅಣ್ಣ ಸತ್ತರೆ ಬಲಭುಜವು ಹೋದಂತೆ, ತಮ್ಮ ಸತ್ತರೆ ಎಡಭುಜವು ಹೋದಂತೆ. ಎನಗಬೇಡ ಸತಿಯ ಸತ್ತರೆ ಎಡಗಾಲಿನ ಕೆರವು ಹರಿದಂತೆ. ಎನಗಬೇಕಾದ ಸತಿಯ ಸತ್ತರೆ ಎನಗಬೇಕಾದ ಸತಿಯಳು ಸತ್ತರೆ ಶ್ರೀ ಚನ್ನ ಮಲ್ಲಿಕಾರ್ಜುನನ ಮೇಲಿರುವ ಕಳಸವುರಳಿದಂತೆ. ಆ ಹೆತ್ತ ತಾಯಿಯು ಮುನಿದರೆ ಹೆತ್ತ ತಾಯಿಯು ಮುನಿದರೆ ಉತ್ತರೆಯ ಮಳೆಯಾಗದಿದ್ದರೆ ಉತ್ತಮರು ದಾರಿ ತಪ್ಪಿ ನಡೆದರೆ ಜಗದತ್ತ ಬದುಕುವುದಂತ ಸರ್ವಜ್ಞ. ಬಡತನ ಕಾಂತಿ ಭಾವಿ ಜಿಗಿದರೆ, ಬಡತನ ಕಾಂಚಿ ಭಾವಿ ಜಿಗಿದರೆ ಆ ಬಾವಿಯಲ್ಲಿ ಬಡತನ ಹಿಂಗುವುದೇ. ಮರ್ಯಾದೆಗೆ ಅಂಜಿ ವಿಷ ಕುಡಿದರೆ ಆಸ್ಪತ್ರೆಯಲ್ಲಿ ಹೆಣ ಹರಿವಾಗ ನಿನ್ನ ಮರ್ಯಾದೆ ಬರುವುದೇ. ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಳಿ ಜನರ ಹೀನ ಕೆಲಸವೆಂದ ಯಾರು ಕಕ್ಕಯ್ಯ ಕಕ್ಕಯ್ಯ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಏನಾಗ್ಯದವ? ಮರಿಬೇಡ ತಮ್ಮ. ಹೆಂಡತಿ ಮಾತು ಕೇಳಿ ಹಡೆದ ತಾಯಿನ ಮರಿಬೇಡ ತಮ್ಮ.
ಏನಾಗ್ಯದವ?
ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರಿಬ್ಯಾಡು. ಏ ಹೋಚುತ್ತ ಅಮ್ಮ, ನಿಮ್ಗೆ ಹೇಳಕತ್ತೀವಪ್ಪ.
ಹೌದು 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 ಹೌದಲ್ರಿ.
ಯಾಕ ಹೆಂಡತಿ ಪಾರ್ಟಿ ಇದ್ದಂಗ ಕಾಣ್ತತಿಪ್ಪ.
ಹೆಂಡತಿ ಮಾತು ಕೇಳಬಾರದಿರಿ.
ಕೇಳಕ್ ಬೇಡ ಅಂದಿಲ್ಲ ನಾವು.
ಮತ್ ನೀವಂದ್ರಲ್ರಿ ಹೆಂಡತಿ ಮಾತು ಕೇಳಬಾರ್ದು ತಮ್ಮ ಆತ್ರಿ.
ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರಿಬ್ಯಾಡು
ತಮ್ಮ
ತಮ್ಮ.
ತಾಯಿ ಕೊಡಂಗಿಲ್ರಿ ನಮಗ.
ತಾಯಿದ ಕೊಳಮಿಲ್ಲ
ನಮಗೇನೆಲ್ಲ ಸರ್ವಸ್ವ ಹೆಂಡತಿನರಿ.
ನೋಡು.
ಮುತ್ಯಾಗ ಸಗಟ್ ಹೆಂಡತಿನೇ ಬೇಕಪ್ಪ.
ನಮ್ದೆಲ್ಲ ಒಂದ ಪಾರ್ಟಿ ರೀ ಇದೆಲ್ಲ.
ಪಾರ್ಟಿ ಒಂದೈತಿ, ನಾವು ಎರಡು ಪಾರ್ಟಿ ಅಂತ ಹೇಳಕತ್ತೀರಪ್ಪ.
ಹೌನ್ರಿ.
ಅಂದ್ರ ನೀವು ಹೆಂಡತಿ ಪಾರ್ಟಿ.
ಹೌದ್ರಿ.
ಈ 30 ವಯಸ್ಸದಾಗ ಹೆಂಡತಿ ಬೇಕ ಯಾಕಕ್ಕ ನಿಮ್ಗೆ?
ಯಾ ಬೇಕ್ರಿ ನಾ.
ಏನ ಬೇಕ?
ಹೌದ್ರಿ.
ಯಪ್ಪ, ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರಿಬ್ಯಾಡ.
ಮತ್ ಹಿಂಗ ಹೇಳ್ತಾರಲ್ಲ, ಹೆಂಡತಿ ಮಾತು ಕೇಳದಿದ್ದರೆ ಪ್ರಪಂಚ ನಡೆಯುವುದು ಬಿರಿ.
ಹೆಂಗ ಹೇಳ್ತಾರ್ರಿ? ನಾವ್ ಅಷ್ಟ ಅಲ್ರಿ, ಎಲ್ಲ ಕೊಟ್ಟವರೆಲ್ಲ ಕೇಳಬೇಕ್ರಿ.
ಹಾ, ಕೇಳಬೇಕಾತ್ರಿ.
ಅದಕ್ಕ ಮಾತ್ಮರಿ ಇನ್ನೊಂದು ಬರ್ದಾರಪ್ಪ.
ಏನ್ ಬರ್ದಾರ?
ಹೆಂಡತಿ ಮಾತು ಕೇಳಿ ನಡೆಯೋಣ
ಏನ್ರಿ?
ಖರೆ ಖರೆ ಅಲ್ಲ.
ಏ ಅದ ಪ್ರಿಂಟ್ ದೋಷ ಆಗೈತೆ ನೋಡ್ರದ್ರಿ.
ತಪ್ಪು ಬರ್ದಾರ ಯಾರೋ ಅದನ್ನ.
ತಪ್ಪ ಬರ್ದಾರದ್ರಿ.
ಹಾ, ಹಿಂಗ ಬಂದ್ರ ಹಿಂಗ, ಹಿಂಗ ಬಂದ್ರ ಹಿಂಗ.
ಇಲ್ರಿ,
ಯಪ್ಪ, ನಿಮ್ಮ ಹೆಂಡತಿ ಮಾತು ಕೇಳಕ್ ನಿಮಗ ನಾವು ಬ್ಯಾಡಂದಿಲ್ಲ.
ಹಾ ರೀ.
ನಿಮ್ಮ ಪ್ರಪಂಚ ನಡೀದು ಬಿರಿ ಅದ, ಇದು ನಮಗ ತಿಳಿತದಪ್ಪ.
ಕೇಳಬೇಕಾಗ್ರಿ, ನಾವ್ ಅಟ್ಟೆ ಅಲ್ಲ, ಮ್ಯಾಗ ಗೌರ್ಮೆಂಟ್ ಸದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಸವಲತ್ತು ಮಾಡಿಟ್ಟಾರ.
ಹೇಳ ಅಣ್ಣ, ಹೇಳ.
ತಿಂಗಳ 2000 ರೂಪಾಯಿ ರೇಷನ್ ರೊಕ್ಕ ಅವ್ರ ಅಕೌಂಟಿಗೆ, ಮ್ಯಾಗ ಬಸ್ ಚಾರ್ಜ್ ಫ್ರೀ.
ಹೌದ್. ಊರ ಕೇರಿಗೆ ಹೋದರ ಖರ್ಚೇ ಇಲ್ಲ.
ಮಾತು ಕೇಳಿಕಂದ್ರೆ ಏನಿಲ್ಲ, ರೊಕ್ಕ ಕೊಡುದು ಬೇಡ, ರೂಪಾಯಿ ಬೇಡ, ಆಧಾರ್ ಕಾರ್ಡ್ ತೋರ್ಸುದು, ಚಲಿ ಜಾಂಗಿ ಅನ್ನೋದು.
ಅದಕ್ಕಂಜಿರಿ ನೀವು ಹೆಂಡ್ರಿಗೆ.
ಅವ್ರ ಪಾರ್ಟಿ ಆದ್ರನ್ನ ಬಿಸಿ ರೊಟ್ಟಿ ಸಿಗ್ತಾರೆ.
ಯಪ್ಪ,
ಇರ್ಲಿಕ್ಕಂದ್ರೆ ಸಿಗಂಗಿಲ್ಲವಾ.
ಬರಬರಿದಪ್ಪ. ಅದಕ್ಕ ನೀವು ಹೆಂಡತಿ ಮಾತು ಕೇಳಕತ್ತೀರಿ, ನಮಗೂ ತಿಳಿದದ. ಅದಕ್ಕೆ ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದೊಳಗ ಕಾಣೋ. ನಿನ್ನ ಹಡೆದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು?
ಶಿವ ಶಿವ.
ಶಿವ ಶಿವ. ತಾಯಿ ಪಾರ್ಟಿ, ನೀ ಹೆಂಡತಿ ಪಾರ್ಟಿ ಆಗ್ಲತ್ತಲ್ಲ,
ಇಲ್ಲ, ನಾವು ತಾಯಿದ ಕೊಳೆ ಮನೆ ಇಲ್ಲ ಅಂತ ಹೇಳಿದ್ರು, ಮತ್ತೆ ಯಾಕೆ ತಾಯಿ ಪಾರ್ಟಿ ಆಗೊಂಡ್ರ? ಹೆಂಡತಿ ಪಾರ್ಟಿ ನಮ್ದು.
ಇಲ್ಲ ಬರೋಬರ ಐತ್ರಿ ಅದು. ಅವೇನು ಹಡಿ ಅಂತ ಹೇಳಿನ್ರಲ್ಲ ಅವ್ರಿಗೆ.
ಹೇಳ್ರಿ.
ಹಾ.
ಅದಕ್ಕ ಮಳೆ ಆಗ್ಲತ್ತದಪ್ಪ ನಿಮ್ಮಂತವ್ರಿಂದ ಬಂದದ ಆ ಕಡೆ ಹೊಂಟತ್ತದ. ಅದಕ್ಕೆ ನಿಮ್ಮ ತಾಯಿ ನಿಮ್ಮನ್ನ ಹೆಂಗ ಹಂಗ ಸಲಿಗಾಳ, ಎಷ್ಟು ನೋವು ಸಂಕಟ ತಾಳಾಕಿ ನಿನ್ನ ಹಡದಾಳ, ಹಂಗ ಹೇಳ್ತೇವೆ.
ಹಾ ರೀ. ಹಾ ರೀ.
ವಾಗ್ರೆ ಒಂದ್ ಸ್ವಲ್ಪ ಮುಂದೆ
ಇಂಥ ಮಕ್ಕಳು ಹುಟ್ಟ್ಯಾರತ್ತೆ ಮಳಿಗಾಲ ಮುಗಿಯಾಕ ಹೋದ್ರಿ ಇನ್ನ ಕೆರಿ ತುಂಬಾಕ್ ತಯಾರಿಲ್ರಿ.
ತುಂಬಂಗಿಲ್ಲಪ್ಪ.
ತೊಗರೆ ಕಸ ಆಗ್ಯಾವ, ತೆಗಿಲಕ್ ಸೌಡಿಲ್ರಿ ನಮಗ, ಹತ್ತು ಮಳೆ ಐತ್ರಿ ನಮ್ಮಂತವ್ರದಿಂದ.
ಬಡಿಯಪ್ಪ ಹಂಗೆ ನಿಮ್ಮಂತವ್ರಿಂದ.
ಹೌದ್.
ಅದಕ್ಕೆ ನೀನು ತಾಯಿ ಹೆಂಗ ಹೆಂಗ ಸಲಿಗಾಳ ಅದನ್ನ ಹೇಳಪ್ಪ.
ಹೇಳ್ತೀರಿ, ಹೇಳ್ರಿ.
ಹೆಂಡತಿ ಮಾತು ಕೇಳಿ ಎತ್ತ ತಾಯಿನ ಮರದಾದ ತಮ್ಮ, ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ ತಿಳಿದು ನಡೆಯೋ ತಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಹೊಮ್ಮ, ತಿಳಿಲಾರ್ದೆ ಆಗ ಬ್ಯಾಡ ಹೊಮ್ಮ. ಹೆಂಡತಿ ಮಾತು ಕೇಳಿ 12 ದೇವರಿಗೆ ಹರಕೆ ಹೊತ್ತು ತಾಯಿ ನೀಡಲ ನಿನಗ ಜನ್ಮ. ಕೊರಗಿ ಕೊರಗಿ ನಿನ್ನ ಧರೆಗೆ ತಂದಾಳ ಎಂತದ ತಾಯಿ ಹೊಲಮ.
ಕೊರಗಿ ಕೊರಗಿ ನಿನ್ನ ಧರಿಗೆ ತಂದಾಳ ಎಂತದ ತಾಯಿ ಹೊಲಮ.
ಕೊರಗ ಹೊಚ್ಚಿ ತಾಯಿ ಮನೆ ಹಾಲ ಕುಡಿಸ ಪ್ರತಿನಿತ್ಯ. ಕೊರಗ ಹೊಚ್ಚಿ ತಾಯಿ ಮನೆ ಹಾಲ ಕುಡಿಸ ಪ್ರತಿನಿತ್ಯ. ತಂದು ಉಣಸಾಳ ನಿನಗ ತಿಂದು ಒಗಿದಿ ತಮ್ಮ. ಹಡೆದವ ಮಾಡ್ಯಾಳೇನ ತಮ್ಮ, ಹಡೆದವ ಮಾಡ್ಯಾಳೇನ ತಮ್ಮ. ಉಂಡು ತಿಂದು ಮಗ ಚಂದಾಗಿ ಬೆಳೆದಾನ ಇಲ್ಲದಂಗ ಗೋಮ. ಉಂಡು ತಿಂದು ಮಗ ಚಂದಾಗಿ ಬೆಳೆದಾನ ಇಲ್ಲದಂಗ ಗೋಮ. ಪ್ರಾಯಕ್ಕ ಬಂದ ಮ್ಯಾಗ ಕನ್ಯಾ ತಗದಾಳ ನೋಡಿ ನಿನ್ನ ಸೇಮ.
ಪ್ರಾಯಕ್ಕ ಬಂದ ಮ್ಯಾಲ ಕನ್ಯಾ ತಗದಾಳ ನೋಡಿ ನಿನ್ನ ಕ್ಷೇಮ.
ಬಡತನ ಇದ್ದಾರ ಭರ್ಜನೆ ಮಾಡ್ಯಾಳ ಮದುವೆಯ ಸಂಭ್ರಮ. ಬಡತನ ಇದ್ದಾರ ಭರ್ಜನೆ ಮಾಡ್ಯಾಳ ಮದುವೆಯ ಸಂಭ್ರಮ. ಮದುವೆಯಾಗಿ ಮನೆಗೆ ಸೊಸೆಯು ಬಂದಾಳ ರೂಪದಲ್ಲಿ ಹೇಮ. ಸಂಸಾರ ನಡೀತು ಬಾಳ ಸುಗಮ, ಸಂಸಾರ ನಡೀತು ಬಾಳ ಸುಗಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾಳ ತಿಳಿದು ನೋಡವಮ್ಮ.
ಆಗ ಬ್ಯಾಡ
ತಾಯಿ ಹೇಳಿದಂಗ ಕೇಳ್ತಿದ್ದ ಮಗ ಇದ್ದ ಸಾರ್ವಭೌಮ.
ಮಾಡ್ಕೊಂಡ ಹೆಂಡತಿಗೆ ತಾಯಿಕ್ಕಿಂತಲೂ
ಮಾಡ್ತಿದ್ದ ಅತಿ ಪ್ರೇಮ.
ಮಾಡ್ಕೊಂಡ ಹೆಂಡತಿ ತಾಯಿಕ್ಕಿಂತಲೂ ಮಾಡ್ತಿದ್ದ ಅತಿ ಪ್ರೇಮ.
ಮೆತ್ತಗ ಮಾತಾಡಿ ಮುಟ್ಟಿಟ್ಟ ಹೆಣ್ಣ ತೋರತನ ಮರ್ಮ. ಮೆತ್ತಗ ಮಾತಾಡಿ ಮುಟ್ಟಿಟ್ಟ ಹೆಣ್ಣ ತೋರತನ ಮರ್ಮ. ಹೆಂಡತಿ ಮಾತಿಗೆ ಮರುಳಾಗಿ ಮಗ ಆದ ಹುಚ್ಚ ಧರ್ಮ. ಹೆಂಗದ ಇದರ ಧರ್ಮ, ಹೆಂಗದ ಕೇಳರಿದರ ಧರ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾರ ತಿಳಿದು ನೋಡವಮ್ಮ. ಕುಡಿಲಕ್ಕಾಗ ಬ್ಯಾಡ ಹುಮ್ಮ, ಕುಡಿಲಕ್ಕಾಗ ಬ್ಯಾಡ ಹುಮ್ಮ. ಮಾಡಿ ಉಣಿಸಿದ್ದ ತಾಯಿನ ಮರ್ತಾನ ಮಗ ಎಂತ ಹುಮ್ಮ. ನಾಯಿಗಿಂತ ಕೀಳಾಗಿ ಕಂಡನ ಮುದುಕಿದ್ದು ತೆಲಿಯಾಯಿತ ದುಮ್ಮ. ನಾಯಿಗಿಂತ ಕೀಳಾಗಿ ಕಂಡನ ಮುದುಕಿದು ತಲೆ ಆಯಿತು ದುಮ್ಮ. ಅರುಮರು ಹಾರಿ ಕುಂತಲ್ಲೇ ಮುಗುಟ ಹೆಚ್ಚಿಗಾಗಿ ತಮ್ಮ. ಸೈತನರದ ಸಸಿ ಗಂಡಾಗ ಬೈತಾಳ ಕುಂಡ್ರಲಿಲ್ಲ ಸುಮ್ಮ. ಯಾವಾಗ ಸಾಯ್ತಾಳ ನಿಮ್ಮಮ್ಮ, ಯಾವಾಗ ಸಾಯ್ತಾಳ ನಿಮ್ಮಮ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾರ ತಿಳಿದು ನೋಡವಮ್ಮ. ಕುಡಿಲಕ್ಕಾಗ ಬ್ಯಾಡ ಹುಮ್ಮ, ಕುಡಿಲಕ್ಕಾಗ ಬ್ಯಾಡ ಹುಮ್ಮ. ಅನ್ನ ಬಗಲಿನ ಮುದುಕಿಗೆ ತೆಳಗ್ ಹಾಕಿ ಹೊಡೆದಾನ ಕಂದಾಗುವಂಗ ಚರ್ಮ. ಅನ್ನ ನೀರ ಕೊಡದೆ ಉಪವಾಸ ಸಾಯಿ ಹೊಡೆದ ಎಂತ ನೀಚ ಪರಮ. ತಾಯಿಯ ಪಾಪ ತಟ್ಟತದ ನಿಮಗ ಬಿಡ್ತದ ಕರ್ಮ. ತಾಯಿಯ ಪಾಪ ತಟ್ಟತದ ನಿಮಗ ಬಿಡ್ತದ ಕರ್ಮ. ಅಡವಿಯ ಹೆಣಾಗಿ ಸಾಯ್ತೀರ ನೀವು ಆಗಿ ಬಹಳ ನರ್ಮ. ಹಿಂಗಾದ್ರ ಉಳಿತದ ಹ್ಯಾಂಗ ಧರ್ಮ, ಹಿಂಗಾದ್ರ ಉಳಿತದ ಹ್ಯಾಂಗ ಧರ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಹೆಂಡತಿ ಮಾತು ಕೇಳಿ ಹೆತ್ತ ತಾಯಿನ ಮರೆಯಬೇಡ ತಮ್ಮ. ಕಷ್ಟಪಟ್ಟು ನಿನ್ನ ಜೋಪಾನ ಮಾಡ್ಯಾರ ತಿಳಿದು ನೋಡವಮ್ಮ. ಕುಡಿಲಕ್ಕಾಗ ಬ್ಯಾಡ ಹುಮ್ಮ, ಅಥಣಿ ತಾಲೂಕ ಕೀರನಗಿ ಗ್ರಾಮ, ನಾ ಹುಟ್ಟಿದ ಗ್ರಾಮ. ಅಥಣಿ ತಾಲೂಕ, ಅಥಣಿ ತಾಲೂಕ ನದಿ ಇಂಗಳಗಾವಿ ಊರ ನನ್ನ ಕೊಟ್ಟ ಗ್ರಾಮ. ಹಳ್ಳದ ಸಂಗಮ ತಂದು ಬಂದು ನೋಡು ನೀ ಪುಣ್ಯದ ಆಶ್ರಮ.
ಹಳ್ಳದ ಸಂಗಮ ತಂದು ಬಂದು ನೋಡು ಪುಣ್ಯದ ಆಶ್ರಮ.
ಶಿವನಿಗೆ ಶಿವರಾಯದ ಚಂದದ ಕೇಳರಿ ಸಾಹಿತ್ಯ ಸಂಗ್ರಹ. ಶಿವನಿಗೆ ಶಿವರಾಯದು ಚಂದದ ಕೇಳರಿ ಸಾಹಿತ್ಯ ಸಂಗ್ರಹ. ಹಾಡಿ ಹೇಳಿದ
ಹೆಡತಿ ಮಾತು ಕೇಳಿ. ಹೆಡತಿ ಮಾತು ಕೇಳಿ.